ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಇವಾಗ ಟೈಮ್ ಎಂಟು ಇಪ್ಪತ್ತ್ಮೂರು ಆಯಿತು. ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ವ್ಲಾಗೇ ಮಾಡಿಲ್ಲ. ಸೊ ನೋಡೋಣ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅಂತ. ವೆದರ್ ಅಂತೂ ಕೂಲ್ ಕೂಲ್ ಆಗಿದೆ ಗೈಸ್ ಇವಾಗ. ಮೊನ್ನೆ ಮಳೆ ಬಂದಿತ್ತು, ಬಟ್ ಇವತ್ತು ಮಳೆ ಬಂದಿಲ್ಲ, ಆದರೂ ಕೂಡ ವೆದರ್ ಸ್ವಲ್ಪ ಕೂಲ್ ಆಗಿದೆ. ಸಾರಿ, ಹಾಯ್ ಲಕ್ಷ್ಮಣ್ ಕುಲಾಲ್ ಅವರು ಬಂದಿದ್ದಾರೆ. ಊಟ ಆಯ್ತಾ? ಲೈಟಾಗಿ ತಲೆನೋವು ಆಗ್ತಿದೆ ಗೈಸ್. ಲಿಂಕ್ ಪಾಡಲೆ ಇನ್ಸ್ಟಾಡ್ ಬುಕ್ ಎಫ್ ಟಿಡ್ ಲಿಂಕ್ ಪಾಡೋಡ ಎಂಚ ಶೇರ್ ಮಲ್ಪನ? ಓಕೆ ತುಕ ಎಂಚ ಆಪುಂಡಂದು. ಮಸ್ತ್ ದಿನ ಅಂಡ್ ಲೈವ್ ಬರಂದೆ ಆ್ಯಂಡ್ ವ್ಲಾಗ್ ಕೂಡ ಮಾಡಲಿಲ್ಲ. ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಸೊ ಸುಮ್ಮನೆ ಹಂಗೆ ಲೈವ್ ಬಂದೆ. ಟೈಮ್ ಎಂಟು ಇಪ್ಪತ್ತೈದು ಆಯಿತು. ಊಟ ಎಲ್ಲ ಆಯ್ತು ಆಯಿತಾ? ಊಟಕ್ಕೆ ನಿನ್ನೆದು ಮಟನ್ ಸಾರಿತ್ತು. ಸೊ ಇವತ್ತೇನು ಸಾರೆಲ್ಲ ಮಾಡಿಲ್ಲ. ಹಾಗೆ ಹೇಗಿದ್ದೀರಾ ಎಲ್ಲರೂ? ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಲೈಕ್ ಮಾಡಿ. ಆ್ಯಂಡ್ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಎಸ್, ಪೂಜೆ ಎಲ್ಲ ಆಯಿತು. ಮಕ್ಕಳೊಳಗಿದ್ದಾರೆ, ಗೊಂಬೆ ನೋಡ್ತಾ ಇದ್ದಾರೆ. ಗೊಂಬೆ ಎಲ್ಲ ಮಂಗಂದು ಆಯಿತಾ? ಈ ಸಲ ನಮ್ಮನೇಲಿ ಟಿ ವಿ ಹೆಂಗಂದರೆ ಟಿ ವಿ ನೋಡಲಿಕ್ಕೇ ಬಿಡಲ್ಲ. ಯಾವ ಚಾನಲ್ ಬಿಗ್ ಬಾಸ್ ಆಗಿರಲಿ, ಸೀರಿಯಲ್ ಆಗಿರಲಿ, ಇಟ್ಟರೆ ಟಿ ವಿ ಆನ್ ಇರುತ್ತೆ ಆಯಿತಾ? ಬಟ್ ಟಿ ವಿ ನೋಡೋದೇ ಇಲ್ಲ ಯಾರು ಕೂಡ ಅಷ್ಟೇ, ಟಿ ವಿ ಯಾರು ನೋಡಲ್ಲ. ಅದಕ್ಕೆ ಈ ಸಲ ಟಿ ವಿಗೆ ರೀಚಾರ್ಜೇ ಮಾಡಿಸಿಲ್ಲ, ಜಸ್ಟ್ ನೆಟ್ ಹಾಕಿದ್ದೀನಿ ನನ್ನ ಮೊಬೈಲ್ಗೆ. ಅದರಲ್ಲಿ ಏನು ಕಾರ್ಟೂನ್ ಇಟ್ಕೊಟ್ರೆ ಆಯಿತು. ಆ್ಯಂಡ್ ಟಿ ವಿಯಲ್ಲಿ ರೀಚಾರ್ಜ್ ಮಾಡಿದ್ರು ಅಲ್ಲಿ ಬರುವಂಥ ಕಾರ್ಟೂನ್ ಮಕ್ಕಳಿಗೆ ಇಷ್ಟ ಆಗಲ್ಲ ಆಯಿತಾ, ನೋಡೋದೇ ಇಲ್ಲ. ಅದಕ್ಕೆ ಈ ಸಲ ಟಿ ವಿಗೆ ರೀಚಾರ್ಜೇ ಮಾಡಿಲ್ಲ, ಜಸ್ಟ್ ನೋಡ್ತಾ ಇದ್ದಾರೆ ನೋಡಿ. ಅಮ್ಮ ಮಕ್ಕಳೆಲ್ಲ ಇದ್ದಾರಲ್ಲಿ. ಹೇಗಿದ್ದೀರೆಲ್ಲರೂ?
ಫುಲ್ ಕೂಲ್ ಕೂಲ್ ಉಂಟು ಗೈಸ್ ವೆದರ್. ಪ್ಲೀಸ್ ಲೈಕ್ ಮಾಡಿ ಲೈವಿಗೆ. ಟಿ ವಿ ಆ್ಯಂಡ್ರಾಯ್ಡ್ ಅಲ್ವಾ? ಟಿ ವಿ ಆ್ಯಂಡ್ರಾಯ್ಡಾ? Smart T V guys. ಮಂಗಂದಾಗ್ತಾ ಉಂಟು. ತುಂಬ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ದಾರೆ, ಮೂರು ಜನ ನೋಡ್ತಿದ್ದಾರೆ, ಇಬ್ಬರು ಮಕ್ಕಳು ಅಮ್ಮ ಸೇರಿ ಆಯ್ತಾ. ನೋಡಿ ಗೈಸ್, ಎಲ್ಲ ಅಮ್ಮ ಸಹ ನೋಡ್ತಿದ್ದಾರೆ ಇಲ್ಲಿ ಲೈವ್. ಗೋಡೆದ ಅವಸ್ಥೆ ನೋಡಿ ಗೈಸ್, ಎಲ್ಲ ಕಲೆ ಕಲೆ ಮಾಡಿಟ್ಟಿದ್ದಾರೆ. ಮಂಗಂದು ಬರ್ತಾ ಉಂಟಾಯ್ತಾ, ಚಂದ ಉಂಟು ಮಾತ್ರ. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡುವಂತಾಗ್ತದೆ. ಅದಕ್ಕೆ ಈ ಸಲ ಟಿ ವಿಗೆ ರೀಚಾರ್ಜ್ ಮಾಡಲಿಲ್ಲ, ಸುಮ್ಮನೆ ವೇಸ್ಟ್ ಮುನ್ನೂರು ರೂಪಾಯಿ. ಟಿ ವಿ ಮಾತ್ರ ಆನ್ ಇರುತ್ತೆ ಅಷ್ಟೇ. ಕಮೆಂಟ್ ಮಾಡಿ ಗೈಸ್, ಯಾರೆಲ್ಲ ಬಂದಿದ್ದೀರಾ.
ಮತ್ತೆ ನುಂಜೋದು ಆಮ್ಲೆಟ್ ಮಾಡಿ ತಿನ್ನಡಾಗ ಕರೆಂಟು.
ಫುಲ್ಲು ಬ್ಯುಸಿ ಇದ್ದಾರೆ ಗೈಸ್. ಪಚ್ಚು ಪ್ರಸಾದ್ ಅವರು ಬಂದಿದ್ದಾರೆ, ಹಾಯ್ ಸರ್. ತುಂಬ ದಿನ ಆಯಿತು, ಯಾಕೋ ಗೊತ್ತಿಲ್ಲ ಗೈಸ್ ವ್ಲಾಗ್ ಮಾಡೋದಕ್ಕೆ, ಅದು ತುಂಬ ದಿನ ಆಯ್ತಲ್ವಾ, ಹಾಗೆ ಇವಾಗ ಯಾಕೋ ಅದು ಕನೆಕ್ಷನ್ ಬಿಟ್ಟೋಗಿದೆ. ನೋಡಬೇಕು, Daily vlogs ಮಾಡಬೇಕು, ಆಗ್ತಾ ಇಲ್ಲ. ಮೈಂಡ್ ಯಾವ ಯಾವುದ್ಯಾವುದೋ ಥರ ಮಾಡಬೇಕಂತ ಅನಿಸುತ್ತೆ. ಅದಕ್ಕೆ ಜಸ್ಟ್ ನೋಡೋಣ, ಇನ್ನು ಸ್ವಲ್ಪ ಈ ಮಂತಿಂದಾದರೆ ಅಟ್ಲೀಸ್ಟ್ ಕಂಟಿನ್ಯೂಸ್ ಆಗಿ ವ್ಲಾಗ್ಸನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಮಗು ಮಂತ ಅದೇನು ಬರೆಯೋಕಿಲ್ವ ನಿಂಗ? ಬರೆಯೋಕಿಲ್ಲ. ಇಲ್ಲಿ ಮನೇಲಿ ಹೇಳಿಲ್ಲ ಟೀಚರು.
ಗೈಸ್ ಅವನಿಗೆ ಕಾರ್ಟೂನ್ ಎಲ್ಲ ಇಟ್ಟು ಕೊಟ್ಟರೆ ತುಂಬ ಖುಷಿ ಆಗುತ್ತೆ, ಆಟ ಆಡಲಿಕ್ಕೂ ಖುಷಿ ಆಗುತ್ತೆ.
ಮನೆ ಬಳಗ ಬೇಗ ಹೋಗು. ಅವ್ನು ಚಾಪಾಯಿ ಕೊಡ
ಬಟ್ ಏನು ಗೊತ್ತಾ, ಇದು ಬರೀಲಿಕ್ಕೆ ಹೇಳಿದ್ರುಂಟಲ್ಲ, ನಿದ್ದೆ ಬರುತ್ತೆ, ಬಚ್ಚುತ್ತೆ, ಎಲ್ಲ ಆಗುತ್ತೆ ಆಯಿತಾ.
ಕೊಟ್ಟು ಹೋಗುತ್ತೆ ಅವನಿಗೆ.
ಟಿ ವಿ ಎಷ್ಟು ಇದು ಕಾರ್ಟೂನ್ ಆದರೆ ಎಷ್ಟು ಬೇಕಾದರೆ ನೋಡ್ತಾರೆ. ಮಂಗಗಳನ್ನು ನೋಡಲು ದೊಡ್ಡ ಮಂಗಗಳು ಕುಳಿತಿವೆ. ಹೌದೌದು, ಆ ಮಂಗ ನಮಗೂ ಕೂಡ ನೋಡುವಂತಾಗ್ತದೆ ಆಯ್ತಾ, ಅಷ್ಟು ಚಂದ ಉಂಟು. ಲೈಕ್ ಮಾಡಿ ಗೈಸ್ ಲೈವಿಗೆ ಬಂದವರು. ಗೊತ್ತಿಲ್ಲ ನೆಟ್ವರ್ಕ್ ಹೇಗೆ ಉಂಟಂತೇಳಿ, ಕ್ಲಿಯರ್ ಉಂಟಾ ಇಲ್ವಾ, ವಾಯ್ಸ್ ಕೇಳ್ತಾ ಉಂಟಾ ಇಲ್ವಾ ಗೊತ್ತಿಲ್ಲ. ಫೈವ್ ಜಿ ಸಿಗ್ತಾ ಉಂಟು. ಮತ್ತು ಲೈಟಾಗಿ ತಲೆನೋವು ಆಗ್ತಾ ಉಂಟು. ನೆಟ್ವರ್ಕ್ ಇಶ್ಯೂ ಉಂಟು. ಕ್ಲಿಯರ್ ಇಲ್ವಾ? ಕ್ಲಿಯರ್ ನಮ್ಮ ಮನೇಲಿ ಎಂತಪ್ಪ ಅಂತ ಹೇಳಿದ್ರೆ ಫೈವ್ ಜಿ ಸಿಗಲ್ಲ ಗೈಸ್, ಸ್ಲೋ. ಫೇಸ್ಬುಕ್ಕಿಗೆ ಏನಾದರೂ ವೀಡಿಯೋಸ್ ಹಾಕಂತಾದರೆ ಆಲ್ಮೋಸ್ಟ್ ಗಂಟೆ ಕಾಯಬೇಕು, ಒಂದು ಗಂಟೆ ಅಲ್ಲ ಸಾರಿ, ಅರ್ಧ ದಿನನೇ ವೇಸ್ಟ್ ಆಗುತ್ತೆ. ಯೂಟ್ಯೂಬ್ಗೂ ಅಷ್ಟು ಒಂದು ಟೂ ಟು ತ್ರೀ ಅವರ್ಸ್ ಬೇಕಾಗುತ್ತೆ. ಯೂಟ್ಯೂಬ್ ಏನಾದರೂ ವೀಡಿಯೋಸ್ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಬೇಕಂದ್ರೆ ತ್ರೀ ಅವರ್ಸ್ ಮಿನಿಮಮ್ ಬೇಕಾಗುತ್ತೆ, ಅಷ್ಟು ಸ್ಲೋ ಉಂಟಾಯ್ತಾ. ಬಟ್ ಒಂದೊಂದು ಪ್ಲೇಸಲ್ಲಿ ಸಿಗುತ್ತೆ, ಅಲ್ಲೇ ನಿಂತ್ಕೋಬೇಕು ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಂತಾದರೆ, ಅಷ್ಟು ನೆಟ್ವರ್ಕ್ ಇಶ್ಯೂ ಇದೆ. ಫೈವ್ ಜಿ ಸಿಗಲ್ಲ. ಬಟ್ ನನಗೆ ಅದು ಹೆಚ್ಚಾದರೂ ಪೇಟೆಗೆಲ್ಲ ಹೋಗ್ಲಿಕ್ಕಿದ್ದಾಗ ಆವಾಗ ಏನು ಗೊತ್ತಾ, ಜಸ್ಟ್ ಒಂದು ಮಿನಿಟಲ್ಲಿ ವೀಡಿಯೋ ಅಪ್ಲೋಡ್ ಆಗುತ್ತೆ, ಫೈವ್ ಜಿ ಸಿಗುತ್ತೆ ಐಫೋನಿಗೆ. ಬಟ್ ನಮ್ಮ ಮನೆ ಹತ್ರ ಸಿಗೋದಿಲ್ಲ ಆಯಿತಾ. ಎಷ್ಟು ಹೊತ್ತು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಾದ್ರೆ ಒಂದು ನಾಲ್ಕೈದು ಗಂಟೆ ವೆಯ್ಟ್ ಮಾಡ್ತೀನಿ ಯಾವಾಗ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫೇಸ್ಬುಕ್ಕಿಗೂ ಕೂಡ ಅಷ್ಟೇ ಆಯಿತಾ. ಸರಿ ಗೈಸ್, ಅಲ್ಲಿ ನೋಡಿ, ಇದು ನಮ್ಮ ಅತ್ತೆ ಮನೆ. ಅಲ್ಲಿ ಅತ್ತೆ ಇದ್ದಾರೆ ನೋಡಿ ಗೈಸ್, ಒಳಗಾದ್ರೆ ಅತ್ತೆ. ಇಲ್ಲಿ ಕೂತ್ರೆ ನಮ್ಮ ಅತ್ತೆ ಮನೆಯಲ್ಲಿ ಕಾಣ್ತದೆ, ಎಷ್ಟು ಚಂದಲ್ಲ. ವೈಫೈ ಹಾಕಿಸ್ಬೋದು, ವೈಫೈ ನೋಡುವ ಎಂತಂತ. ಹೋ, ಗುಡುಗು ಬರ್ತಾ ಉಂಟು ಗೈಸ್, ಡೌಟ್ ಮಳೆ ಬರ್ಬೋದು ನೈಟ್. ಗುಡುಗು ಬರ್ತಾ ಉಂಟು ಇವಾಗ. ಮಳೆ ಬಂದಿಲ್ಲ, ಆದ್ರೂ ಕೂಡ ತಂಪು ತಂಪಾಗ್ತಾ ಉಂಟು. ಇವಾಗ ಹೇಗೆ ಫೈವ್ ಜಿ ಟೂ ಇದು ಕಾಣ್ತಾ ಉಂಟು, ಲೈ ನೆಟ್ವರ್ಕ್ ಫುಲ್ ಇಲ್ಲ. ಮಳೆ ಬರಲ್ವಾ? ಗುಡುಗ್ತಾ ಉಂಟು ಇಲ್ಲಿ, ಬರ್ಬೋದು, ಹೇಳಲಿಕ್ಕಾಗಲ್ಲ. ನೋಡಿ ನಮ್ಮ ಮನೆ ಸುತ್ತ ಎಲ್ಲ ಮನೆ ಉಂಟು. ಇದು ಚಿಕ್ಕಪ್ಪನ ಮನೆ, ಅಂಡ್ ಇಲ್ಲೊಂದು ಮನೆ, ಇಲ್ಲೊಂದು ಮನೆ, ಎಲ್ಲ ಮನೆ ಆಯ್ತಾ. ಸುತ್ತ ಎಲ್ಲ ಮನೆಗಳು ನಮ್ಮ ಸುತ್ತಮುತ್ತ ಎಲ್ಲ. Kallappa Kulkarni hi hi hi. ಇವಾಗ ನೆಟ್ವರ್ಕ್ ಉಂಟ ಗೊತ್ತಿಲ್ಲ, ಫೈವ್ ಜಿ ಉಂಟು. ಎಸ್, ಮೊನ್ನೆ ಒಂದು ಸಂತೆಯಿಂದ ಗಿಡ ತಂದಿದ್ದೆ.
ಮೈ ಗಾಡ್, ನೋ ಸೌಂಡ್ ಅಲ್ಲಿ ಉಂಟಾ? ಇವಾಗ ನೋ ಸೌಂಡಾ, ಅವಾಗ ನೋ ಸೌಂಡಾ ಎಂತ ಗೊತ್ತಿಲ್ಲ. ಹಾಯ್ ಕಲ್ಲಪ್ಪ ಕು ಕುರುಡಿಕೇರಿ.
ಅದು ಮಾಡಿ.
ಓಕೆ. ಮೊನ್ನೆ ಎಷ್ಟು ಗೊತ್ತಾ, ಡಿಸೆಂಬರ್ ಸ್ಟಾರ್ಟಿಂಗ್ ಒಂದು ಫೈವ್ ಡೇಸ್ ಸಿಕ್ಕಾಪಟ್ಟೆ ಚಳಿ ಇತ್ತು. ಇವಾಗ ಅಷ್ಟು ಚಳಿ ಇಲ್ಲ ಆಯ್ತಾ, ತುಂಬ ಕಮ್ಮಿ ಆಗಿದೆ ಚಳಿ. ಹೋದ ವರ್ಷ ಚಳಿನೇ ಇರಲಿಲ್ಲ ಸ್ವಲ್ಪ ಕೂಡ. ಯಾವ ವಾರ ಚಂದ್ರನೇ ಇಲ್ಲ ಗೈಸ್, ಚಂದ್ರ ಇಲ್ಲ. ನನ್ನ ಮಕ್ಕಳಿಬ್ರು ಕೂಡ ಫುಲ್ ಬ್ಯುಸಿ ಆಗಿದ್ದಾರೆ ಆಯ್ತಾ. ಧನು ಪೂಜೆಗೆ ಈ ಸಲ ಚಳಿ ಇರ್ಬೋದು, ಗೊತ್ತಿಲ್ಲ. ಹೋದ್ ಸಲ ಇರಲಿಲ್ಲ, ಹೋದ್ ಸಲ ಬೆಳಿಗ್ಗೆ ಬೇಗ ಇತ್ತು ಸ್ವಲ್ಪ, ಅಷ್ಟೊಂದಿರ್ಲಿಲ್ಲ, ಹೇಳುವಷ್ಟಿರ್ಲಿಲ್ಲ. ಈ ಸಲ ಮೊನ್ನೆಲ್ಲ ತುಂಬ ಚಳಿ ಇತ್ತಲ್ಲ. ಲೈಟಾಗಿ ತಲೆ ನೋವ್ತಾ ಉಂಟು ಗೈಸ್. ಬಾ, ಅದಿರ್ಲಿ, ಬಾ ಇಲ್ಲಿ ಬಾ ಮೋಕ್ಷಿ.
ಏ ಬಾಯಲ್ಲಿ.
ಹ್ಞೂ.
ನನಗೆ ಇದನ್ನು ಬಿಟ್ಟು ಬರ್ಲಿಕ್ಕೇನೆ ಮನಸ್ಸಿಲ್ಲ. ಮೊನ್ನೆ ಒಂದು ದಿವಸ ಇತ್ತು ಜೋರು, ಆಮೇಲಿಲ್ಲ. ಹೌದು, ಇಲ್ಲ ನೋಡು, ಹಾಯ್ ಮಾಡು. ನಿಂಗೆ ಅಷ್ಟು ಇಷ್ಟನಾ ಗೊಂಬೆ? ಜಾಸ್ತಿ ನೋಡೋಕ್ಕಾಗ್ದು. ಹಾಯ್ ಮಾಡು. ಶಾಲೆಯಲ್ಲಿ ಎಂತ ಹೇಳಿದ್ರೆ ಹೇಳಿ ಇವತ್ತು?
ಶಾಲೆಯಲ್ಲಿ ಬಸ್ಸು ಸೇಟಗ ಸೇಟಗ ಬಸ್ಸದ್ದು.
ಸರಿ ಕುಚ್ಚಿ, ಸರಿ ಕುತ್ಕ. ಮತ್ತೆ
ಮತ್ತೆ ಪುಸ್ತಕದ ಬಸ್ಸದ್ದು.
ಎಂತ ಬರ್ಸಿದ್ರಿ ಇವತ್ತು? ಏನ ಏನ ಹೇರ್ ನೋಡಿ ಟ್ರಿಮ್ ಮಾಡಿದ್ದು ಸಂಜೆ.
ಎನ್ನು ಎನ್ನ ಎನ್ನು ಬಸ್ಸದು ಇವತ್ತು.
ಆ ಎನ್ನ ಸ್ಪೆಲ್ಲಿಂಗ್ ಮತ್ತೆ?
ಸೇಟಗ ಎನ್ನು ಬಸ್ ಸೇಟಗ ಇವತ್ತು.
ಹ್ಞೂ ಹಾಂ, ಮೇಲೆ ಬಾ, ಇಲ್ಲಿ ಬಾ, ಮೇಲೆ ಕುತ್ಕೋ ಬಾ.
ಪುಸ್ತಕದ ಸಸ ಎನ್ನು ಬಸ್ಸಿದು.
ಹ್ಞೂ, ಬೇರೆ? ಹ್ಞೂ, ಡ್ಯಾನ್ಸ್ ಎಲ್ಲಿ ಕೊಟ್ಟಾರ?
ಹಾಂ,
ಡ್ಯಾನ್ಸ್.
ಎಲ್ಲಿ ಕೊಟ್ಟಾಯ?
ಹ್ಞೂ, ಮತ್ತೆ ಮಿಂಚು ಬರ್ತಲ್ಲ ಅಷ್ಟೇನಾ?
ಆಗ ಬೆಂಚಿ ಮತ್ತೆ ಮತ್ತೆ ಅಷ್ಟೇ. ಹಾ, ಅಷ್ಟೇ ಕೊಟ್ಟಿದ್ದು.
ನೀನೆಲ್ಲಿಗೆ? ಸಾಕು ಇವತ್ತು ಗೊಂಬೆ ನೋಡಿದ್ದು, ಜಾಸ್ತಿ ನೋಡೋಕ್ಕಾಗ್ದು. ಹಾಂ, ಮಾತಾಡ, ಆಯ್ ಮಾಡು. ಹೇಗಿದ್ದೀರಾ ಕೇಳು ಎಲ್ಲರೂ.
ಹೇಗ ಇದ್ದೀಯ ಎಲ್ಲರೂ?
ಊಟ ಆಯ್ತಾ?
ನಿಮಿಷ ನಿದ್ದೆ ಬರ್ತಾನೆ.
ಊಟ ಆತ?
ಎಂತ ಸಾರು?
ಎತ್ತ ಸಾರು?
ಆ, ಮತ್ತೆ ನಿಮ್ಮ ಸೈಡ್ ಮಳೆ ಉಂಟಾ?
ನೀನು ಸೇರ ಬಲೆ ಉಂಟಾ?
ಟ್ರಿಮ್ ನೀನೇ ಮಾಡಿ ಇರಬೇಕು.
ತಿಮ್ಮನೇವೇ ಬಾಳಿಕ.
ಅದಲ್ಲ ಬಾಬೆ. ಹೌದು, ನಾನೇ ಟ್ರಿಮ್ ಮಾಡಿದ್ದು ಹೇರ್ ಇವತ್ತು. ಫುಲ್ ಇದು ಅದು ಕೂದಲು ಸ್ವಲ್ಪ ಜಾಸ್ತಿ ಬಂದರೆ ಸಾಕು, ಇದು ಎಂತಪ್ಪ ಶೀತ ಎಲ್ಲ ಬರುತ್ತೆ ಅದಕ್ಕೆ.
ಬಿಡು.
ನಿಲ್ಲು, ಎಲ್ಲಿಗೆ ಗೊಂಬೆ ನೋಡೋಕ್ಕಿಲ್ಲ, ಸಾಕು ಗೊಂಬೆ ನೋಡಿದ್ದು. ಮಂಗ ನೀನು
ನಮ್ಮ
ಮಾತಾಡು, ಆಯ್ ಮಾಡಿ. ಗುಡ್ ನೈಟ್ ಹೇಳು.
Good date.
Sweet dreams.
Sweet.
ನಿದ್ದೆ ಬರ್ತದೆ ಪಿಟ್ಟಕ.
ನಿದ್ದೆ ಬರ್ತಾ? ಓಕೆ ಗೈಸ್, ಧನು ವ್ಯೂ ಅವರು ಬಂದಿದ್ದಾರೆ, ಹಾಯ್. ಓಕೆ, ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you for join ಆಗಿದ್ದಕ್ಕೆ ಲೈವಿಗೆ. ಯಾರೆಲ್ಲ ಇಳಮಲಯನ್, ಹಾಯ್ ಹಾಯ್, ಇವಾಗ ಜಾಯ್ನ್ ಆಗ್ತಿದ್ದೀರ. Good night madam. Good night Raju. ಏ ಸರಿ, ನಿದ್ದೆ ಬರ್ತಾ ಉಂಟು ಮಕ್ಕಳಿಗೆ. ಸೊ ಎಂಟು ಮುಕ್ಕಾಲಾಯ್ತಲ್ವ, ಇವಾಗೆಲ್ಲ ಜಾಯ್ನ್ ಆಗ್ತಾ ಇದ್ದಾರೆ. ಇಲ್ಲಿ ಬಾ, ಬಾ ಇಲ್ಲಿ. Someone said hi hi. ಇಲ್ಲಿ ಬಾ.
ಡೋರ್ ಹಾಕಿ ಬರ್ದಿ. ಇವತ್ತು ನಿನ್ನೆ ಫುಲ್ ಅಷ್ಟು ಒಂದು ಎರಡು ಗಂಟೆ ಕೂತಿದ್ದೇನೆ. ಸ್ವಲ್ಪ ಕೂತ್ಕ, ಸುಮ್ಮನೆ ಇರು. ಧನು ವ್ಯೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಓಕೆ, ಫಾಲೋ ಮಾಡುವ. ಆ್ಯಂಡ್ ಹಾಯ್ ಮಾಡಿ.
ಅನ್ನ ಮಾಡಿ ಕುದಿಸಿಟ್ರೆ ಏನಾಗುತ್ತೆ?
ಹ್ಞೂ
ನಂಗೆ ಗೊತ್ತಿಲ್ಲ.
ಹಾಯ್ ಮಾಡಪ್ಪ, ಹಾಯ್ ಮಾಡಿ. ಮೋಕ್ಷಿ ಬಾ ಬಾಬಾ, ಮೋಕ್ಷಿ. ಶೀಲಾವತಿ ಉಜಿರೆ ಇವರು ಯಾರಂತ ಗೊತ್ತಿಲ್ಲ, ಕಮೆಂಟ್ ಮಾಡ್ತೀರಲ್ವಾ? ನಿಮ್ಮದು ಪ್ರೊಫೈಲ್ ಪಿಕ್ಚರ್ ಹಾಕಿದ್ರೆ ಗೊತ್ತಾಗುತ್ತೆ ಯಾರಂತ. ಮೋಕ್ಷಿಲಿ ಬಾ ಬಾಬಾ, ಇವ ಗುಡ್ಡು ಬಾಬಾ ಅಲ್ಲ. ಹಾಯ್ ಮಾಡು ರಜ್ಜು, hi ಮಾಡಿ.
I
ಊಟ ಆಯ್ತಾ ಕೇಳಿ, ಊಟ ಆಯ್ತಾ ಕೇಳಿ. ಮೋಕ್ಷಿ ಬಾ ಬಾಬಾ, ನೀನು ಬಾ, ನೀನು ಗುಡ್ ಬಾಬಾ, ಏನು ಮಾತಾಡಕಲ್ಲ ಬಾ.
ಲಾ
ಹಾಂ, ನೀನು ಮಾತಾಡ್ತೀಯ, ಮಾತಾಡ್ತೀಯ. ಗೈಸ್, ನಿನಗೆ ಬೈಬಾರ್ದು, ನೀನು ಹೇಳಿದನ್ನ ಏನು ಎಲ್ಲ ಒಳ್ಳೆಯವನಂತ ಹೇಳ್ಬೇಕಾಯ್ತಾ? ನಾನು ಏನು ಮಾಡಿದ್ರು ಕೂಡ. ಇಲ್ಲಿ ಬಾ,
ಬಂದೆ.
ಬಾ ಇಲ್ಲಿ ಮಾತಾಡ್ ಬಾ ಬಾ.
ಎಷ್ಟಕ್ಕೆ?
ಅವನ್ ಬಾಬೆ ಗುಡ್ಡು ಬಾಬನ, ನೀನು ಗುಡ್ಡು ಬಾಬೆನಾ?
ನಾನು.
ನೀನಾ?
ಹ್ಮ್.
ರಜ್ಜು ಗುಡ್ಡು ಬಾಬೆ ಅಲ್ಲಲ್ಲ?
ಅಲ್ಲ.
ಅಲ್ಲಲ್ಲ ಅಲ್ಲ ಚಿನ್ನ. ಗೈಸ್, ಇವತ್ತು ಶಾ ಸಾರಿ ರಜ್ಜು ಇವತ್ತು ಶಾಲೆಯಲ್ಲಿ ಎಂತ ಕೊಟ್ಟರು? ರಜ್ಜು ಎಂತ ಕೊಟ್ಟರು ಶಾಲೆಯಲ್ಲಿ? ಎಂತ ಕೊಟ್ಟರು ಶಾಲೆಯಲ್ಲಿ? ಆ ಎಂತ ಕೊಟ್ಟಿಲ್ವಾ? ಹಾಂ, ಮತ್ತೆ
ಅಣ್ಣಲ್ಲ ಉಂಟು.
ಆ ಅನ್ನ ಎಲ್ಲ ಕೊಟ್ಟರಾ?
ಅಣ್ಣಲ್ಲ.
ಹಾಂ, ಬೇರೆ ಬೇರೆ ಎಂತ ಕೊಟ್ಟರೆ?
ಹಾಂ. ಬಟ್ಟೆ ಆಡು ತೊತ್ತಲಮ್ಮ.
ಹಾಲು ಮತ್ತೆ
ಅಲ್ಲ. ಬಟ್ಟೆ ಆಡು ತೊತ್ತಲಮ್ಮ.
ಮತ್ತೆ ಎಂತ ಸಹ ಕೊಟ್ಟಿಲ್ಲ? ಶೋ, ನಾಳೆ ಶಾಲೆ ಹೋಗ್ತೀರಾ? ನಾಳೆ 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 ಮೊಟ್ಟೆ ಉಂಟಂತ? ಮೊಟ್ಟೆ ಇಲ್ಲ? ಇಲ್ಲ
ನಾಳೆ ಬಟ್ಟೆ ಎಲ್ಲ ಇವತ್ತು ಬಟ್ಟೆ ಇತ್ತು.
ಇವತ್ತಿತ್ತಾ?
ಇವತ್ತಿತ್ತ ಅಂಗಡಿ.
ನಿಮ್ಮ ಶಾಲೆಯಲ್ಲಿ ಎಂತ ಕೊಡ್ತಾರೆ? ನೀವು ಹೌದೌದು, ನೀವೆಲ್ಲಿ ಅವರಂತ ಗೊತ್ತಿಲ್ಲ ಸಿಸ್. ಇಲ್ಲ ಉಜಿರೆ. ಡ್ಯಾನ್ಸ್ ಕಲಿಸಿಕೊಟ್ರ ಪಾಪ.
ಓ. ಅಮ್ಮ.
ಹ್ಞೂ
ಕನಸು ಕಸಿ ಕೊಟ್ಟೆ.
ಹೆಸರು ಏನು? ನಿನ್ನ ಹೆಸರೆಂತ ಬಾಬಾ? ಹೆಸರು ಕೇಳಿ.
ಬೋಸಿತ್ತು.
ಹಾಂ,
ಬೋಸಿತ್ತು.
ನಿಂದೆಂತ ಹೆಸರು? ಹೆಸರು ಅದೆಲ್ಲ ಆಯ್ತು ಬ್ಯಾಕ್.
ನಿಂದೆಂತ ಹೆಸರು? ಶೇ, ನಿಂದೆಂತ ಹೆಸರು ರಜು? ಓಯ್ ಬಾಬೆ, ಹೆಸರೆಂತ ಹೇಳು, ಹೆಸರೆಂತ ಹೇಳು, ಹೆಸರೆಂತ ಹೇಳು, ಹೆಸರೆಂತ? ನಾನು ಹೇಳುದಿಲ್ಲ ಆಯ್ತಾ. ಅವನ ಹೆಸರು ರಜತ್ ಅಂತ, ಇವನ ಹೆಸರು ಮೋಕ್ಷಿತ್. ಹೇಳು.
ಬೋಷಿತ್.
ನಿಮ್ಮ ಅಪ್ಪ ಎಲ್ಲಿ ಕಾಮಿಡಿ ಮಾಡ್ತಾರೆ? ನಾವು ಪಾರ. ಆ ಪಾರದವರ? ಶೀಲಾವತಿ ಉಜಿರೆ ಗೊತ್ತಿಲ್ಲ. ಸರಿ. ಹ್ಮ್
ಅವಳಿಗೆ ಎಲ್ಗೂ ಬರ್ತಾನೆ, ಅವಳು ಓದಿಸ್ತಾ ಇಲ್ಲ. ಅವಳು ಓದಿಸೋದು ಯಾವುದಿಲ್ಲ, ಅವಳು ಓದಿಸ್ತಾಳಲ್ಲ ಆಯ್ತು ಮಾಡಿ ಕತ್ಲಿ ಬಂದು
ಆ
ಗುಡುಗು ಬರ್ತಾ ಉಂಟು, ಹನಿ ಹನಿ ಬೀಳ್ತಾ ಉಂಟು.
ಬರ್ತಿದ್ದಾರೆ ಅವಳೆಲ್ಲ.
ಒಂದು ನೋಡು, ಹನಿ ಹನಿ ಬೀಳ್ತಾ ಉಂಟು.
ಓದಿಸೋದು ಯಾವುದಿಲ್ಲ ಮೊದಲು,
ಮಳೆ ಬರ್ತದೆ? ಮಳೆ ಬರುದಿಲ್ಲ. ಬರುತ್ತೆ ಮಳೆ?
ಮತ್ತೆ ಮಳೆ ಬರಲಿಲ್ಲ.
ಹನಿ ಹನಿ ಬೀಳ್ತಾ ಉಂಟು ನೋಡಲ್ಲಿ. ಅಲ್ಲ,
ನಾವು ಹೋಗ್ತೀನಿ, ಬಿಡು ಕೈ.
ಓದಿಸೋದು ಮಾಡೋದು ಯಾವುದಿಲ್ಲ.
ನಿದ್ದೆ ಬರಕ್ಕಲ್ಲ ರಜ್ಜು?
ಅಮ್ಮ.
ಬರ ಜೊತೆ ಮನೆಗೆ ಬಾ.
ಮಳೆ ಬರ್ತಾ?
ಬಂತು.
ಬಾ ಮಕ್ಕಳೇ ಬರ. ಅವನು ಅವನು ಇದ್ದಾಳು
ಹೂ
ಹ್ಞೂ, ಬಾಯ್ ಮಾಡಿ, ಬಾಯ್ ಮಾಡಿ.
ಬೆಳಗ್ಗೆ ಸುಮಾರು ಹೊತ್ತು ಮಾಡ್ತಾನೆ.
Good night, good night, take care.
Bye. Good day. Take care.
ಹ್ಞೂ ಸಾಕು.
Take care.
ಹ್ಞೂ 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 ಅಷ್ಟೆ.
Tata.
ನಾನು ದಾರಿಲಿ ಸ್ಮೈಲ್ ಮಾಡ್ತೇನೆ. ಓ, ದಾರಿಲಿ ಸ್ಮೈಲ್ ಮಾಡ್ತೀರಾ? ನಂಗೆ ಯಾರಂತ ಗೊತ್ತಿಲ್ಲ, ನಿಮ್ಮ ಹೆಸರು ಗೊತ್ತಿಲ್ಲ.
ಮತ್ತೆ ಮತ್ತೆ ನಿದ್ದೆ ಬರ್ತಾನೆ.
ಗೊತ್ತಿರ್ಬೋದು, ಬಟ್ ನಿಮ್ಮ ಹೆಸರು ಗೊತ್ತಿಲ್ಲ.
ಮಳೆ.
ಇನ್ನೊಂದ್ಸಲ ಸಿಕ್ಕಿದಾಗ ಮಾತಾಡಿ ಆಯ್ತಾ?
ಹುಚ್ಚಲ್ಲ ಹುಚ್ಚಾಯ್ತು ಬಂದೆ.
ಮಳೆ ಬರ್ತಾ ಉಂಟು ಗೈಸ್, ಮಳೆ ಬರ್ತಾ ಉಂಟು ನೋಡಿ, ಮಳೆ ಬರ್ತಾ ಉಂಟು. ಮಳೆ ಬರ್ತಿಲ್ಲ, ಅದಕ್ಕೆ ತಂಪು ತಂಪಾಗಿ ಮಳೆ ಬರ್ತಾ ಉಂಟು.
ಆ ಪಾತ್ರೆ ಎಷ್ಟು ಪರಿಮಳ ಅಲ್ಲ ಕುರಿದು, ಕೈ ಪರಿಮಳ
ಅಮ್ಮ.
ಹ್ಮ್ ಮಂಗನಾ
ಕರ್ಕೊಳ ಬರ.
ಗೈಸ್, ಗುಡುಗು ಸಹ ಬರ್ತಾ ಉಂಟು, ಮಳೆ ಸಹ ಬರ್ತಾ ಉಂಟು.
ಅವನು ಅವಳನ್ನ ಎಲ್ಗೇನು ಕುಂಡಿಸು ಮರ, ಅವಳು ಇಂಥ
ಮಳೆ ಬಂತು.
ನಮ್ಮ ಬೈತಿದ್ದಾರೆ ಮಲಗ್ಬೇಕಂತ ಈಗ.
ಬಂದೆ.
ಹ್ಮ್
ಶಯಾತು ಮಳೆ ಬಂತು.
ಕುತ್ತೇನೆ
ಎಂತ ಮಳೆ ಬಂತ?
ಶಯಾತು ಮಳೆ ಬಂತು. ಶಯಾತು.
ಹುಳ ಹುಳ ಕೊಟ್ಟು ಕಿಮಿಗ
ಅಪ್ಪ ಮಲಗಿದ್ದಾರೆ ಮನೆಯಲ್ಲಿ, ಅವರು ಬೇಗ ಮಲಗ್ತಾರೆ ಗೈಸ್, ಇಷ್ಟೊಂದು ಏಳು ಗಂಟೆಗೆ ಮಲಗ್ತಾರೆ.
ಅಂದ್ರೆ ಏನಾಯ್ತು?
ಓಕೆ, ಮಳೆ ಗುಡುಗು ಬರ್ತಾ ಉಂಟು. ಎಲ್ಲಿಗ? ಸಾಕು ಸಾಕು, ಬಾ, ಟಾಟ ಮಾಡ. ಎಲ್ಲಿಗೆ ಮೋಕ್ಷಿ? ಬಾ, ಮಳೆ ಬಂತು ಅಂತ. ಬಾ ಬಾ ಬಾ. ಮಳೆ ಬರೋದಲ್ಲ ಆಗ, ಮಳೆ ಬರೋದಾಗ ಎಲ್ಲ ಮಳೆ ಬರ್ತಾ ಉಂಟು. ಬಾ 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 ಬಾ. ಓಕೆ ಗೈಸ್, ಬಾಯ್. ಲೈವ್ ಅನ್ನ ಎಂಡ್ ಇದ್ದೀನಿ. Thank you for join ಆಗಿದ್ದಕ್ಕೆ. Take care, bye bye, good.